ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ತಂತ್ರ ಬಂದುಬಿಟ್ಟು ಎರಡು ಇಲ್ಲ ಅಂದರೆ ಒಂದು, ಎರಡು ಏಲಕ್ಕಿ ಒಂದು ವೀಳ್ಯದೆಲೆ ಸಹಾಯದಿಂದ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ಸಂಭೋ ಸಂಪೂರ್ಣವಾಗಿ ಸಂಭೋಗ vashikaran ಮಾಡಿಕೊಳ್ಳಬಹುದು. ಅದು ಹೇಗಪ್ಪ ಅಂತ ನಾನು ಹೇಳ್ತೇನೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ಏನು ಮಾಡಬೇಕಂದ್ರೆ ಒಂದು ವೀಳ್ಯದೆಲೆ ತೊಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಯಾರನ್ನ ಸಂಭೋಗ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದ್ಬಿಟ್ಟು ವೀಕ್ಷಕರೇ, ಏಲಕ್ಕಿಯ ಮೇಲೆ ಎಷ್ಟಾಗುತ್ತೆ ನಿಮ್ಮ ಕೈಯಿಂದ ಅಷ್ಟು ನಿಮ್ಮ ಹೆಸರು ಆ ಏಲಕ್ಕಿಯ ಮೇಲೆ ಬರೆದ ನಂತರ ಆ ಎರಡು ಏಲಕ್ಕಿಯನ್ನು ಆ ವೀಳ್ಯದೆಲೆಯಲ್ಲಿ ಇಟ್ಬಿಟ್ಟು ಒಂದು ಸಂಪೂರ್ಣವಾಗಿ ಅದನ್ನು ಗ ಒಂದು ಹಗ್ಗದಿಂದ ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ಒಂದು ಚಿಕ್ಕ ಬಟ್ಟೆಯಲ್ಲಿ ಅದನ್ನು ಮತ್ತೆ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ಏನು ಮಾಡಬೇಕಂದ್ರೆ ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರ ಏನಿಲ್ಲ, ಫಾರ್ ಎಕ್ಸಾಂಪಲ್ ಅವ್ರ ಹೆಸರು ಅವ್ರ ಹೆಸರು ಮೇಲೇ ಇದೆ. ಅವ್ರ ಎಕ್ಸ ಅವ್ರ ಹೆಸರು ನಾನು ಸಂಗೀತ ಅಂತ ಅನ್ಕೊತೀನಿ. ವೀಕ್ಷಕರೇ, ಎಡಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಸಂಗೀತ ವಶಂ ಸಂಗೀತ ವಶಂ ಸರ್ವ ವಶಂ ಪಟ್ಟು ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ನಿಮ್ಮ ಮನಸ್ಸಲ್ಲಿ ಎಷ್ಟು ಸಲ ಹೇಳಬೇಕನ್ಸುತ್ತೆ ಅಷ್ಟು ಸಲ ಹೇಳಿಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಹೋಗಿ ಮೂರು ರಸ್ತೆ ಸೇರೋ ಜಾಗದಲ್ಲಿ ಹೋಗಿಬಿಟ್ಟು ಬಿಸಾಕಿ ಬನ್ನಿ ಸಾಕು. ವೀಕ್ಷಕರೇ, ಆ ಹುಡುಗಿ ಅಥವಾ ಹುಡುಗ ಇರ್ಬೋದು, ಎಲ್ಲೇ ಇರಲಿ, ಅವನಾಗ ಅವನೇ ಅವಳಾಗ ಅವಳೇ ಬರ್ತಾರೆ ನೋಡಿ. ಈ ತಂತ್ರ ಮಾಡಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.